ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello, ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
ಹಾಂ ಹಾಂ ಹೇಳ್ರಿ ಸರ್. ಹಾಂ, ಕಳಿಸ್ಕೊಟ್ಟಿನಿ ಸರ.
ಮಾಡಲ್ ಎಷ್ಟು,
ಮಾಡಲ್ಲ 6 ಐತ್ರಿ ಸರ್ ಅದ.
ಓನರ್ ಎಷ್ಟಾಗಿದ್ರಣ್ಣ,
ಓನರ್ 5 ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಿ ಸರ್.
ಲೋನ್ ಐತನ ಗಾಡಿ ಮೇಲೆ ಏನಾದ್ರು?
ಲೋನ್ ಅದು ಏನಿಲ್ಲ ಸರ್.
ಲೋನ್ ಇಲ್ಲ.
ಲೋನ್ ಇಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದೆ?
ಅದ 1 ಲಕ್ಷದ ಮ್ಯಾಗ ಚಿಲ್ಲರ್ ಕಾಟ ಬಂದಿರ್ತೈತ್ರಿ.
1 ಲಕ್ಷ ಮೇಲೆ ಹೊಡಿದ್ಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಫುಲ್ ಕಂಡೀಷನ್ ಐತ್ರಿ. ಮತ್ತು ಈಗ ಮೊನ್ನೆ 1 ಲಕ್ಷ ರೂಪಾಯಿ ಕೆಲಸ ಸರ್ ಅದ್ರಾಗೆಲ್ಲ ಎಲ್ಲ ಒಟ್ಟು ಏಕು ಜಿಟ್ಟು ಟೈರ್ಗಳ, ಬ್ಯಾಟ್ರಿ ಹೊಸದ.
ಹ್ಞೂ ಹ್ಞೂ ಹಾಂ ಹಾಂ
ಅದ ಎಲ್ಲ ರೆಸಿಟಿನ ಅದ ಸರ್. 1 ಲಕ್ಷ ರೂಪಾಯಿ ಕೆಲಸ ಎಲ್ಲ ಮಾಡಿಸಿದಂದ್ರೆ ಒಟ್ಟು ಏಕು ಜಿಟ್ಟು ಗಾಡಿ ಫುಲ್ ಓಕೆ ಐತ್ರಿ.
ಹ್ಞೂ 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 ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನೈತೆ ಗಾಡಿ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ?
ಟೈರ್ ರೀ, ಬ್ಯಾಟ್ರಿ ರೀ, ಮತ್ತು ಹಾಫ್ ಗಿರ್ಸಿಂಗ, ಒಳಗೆ ಜೈಂಟ್ ಸುತ್ತು ರೀ ಕೆಲಸಗಳ, ಕ್ಲಚ್ ಪ್ಲೇಟ,
ಹಾಂ ಹ್ಞೂ
ಬ್ರೇಕ್ ಪ್ಯಾಡರ್, ಒಟ್ಟ ಇವು ಏನು ಅದಾವಲ್ಲ ಸರ, ಎಲ್ಲ ಅವನ್ನ ಹಳಿವೆಲ್ಲ ತೆಗಿಸಿ ಎಲ್ಲ ಹೊಸದನ್ನ ಮಾಡಿಸೇನ್ರಿ.
ಹಾಂ
ಅಂದ್ರೆ ಟೂರಿಸ್ಟ್ ಅದು ಆ ಕಡೆ ಈ ಕಡೆ ಹೋಗಾಕ್ ಬೇಕಂತ ಹೇಳಿ.
ಹ್ಞೂ ಹ್ಞೂ ಇದು ಗಾಡಿ ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ವಾ?
ಫೋರ್.
ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ವಾ ಗಾಡಿ ಅಂದ?
ಇಲ್ಲ ಇಲ್ಲ ಸರ್, ಆ ಥರ ಏನೂ ಇಲ್ರಿ.
ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ ಇದು?
ಇದು ಬೆಳಗಾವಿ ತಾಲೂಕು ಬಡಾಲಂಕಲಿಗೆ ರೀ.
ಹಾಂ,
ವಿಧಾನಸಭಾ ಹತ್ರ ಸರ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಇದಕ್ಕೆ 3.40 ಹೇಳ್ತಾರೆ ಸರ್.
3.40.
ಹಾಂ ರೀ.
ಇದೊಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಏನು ಒಂದು 10 ಹೆಚ್ಚು ಕಡಿಮೆ ಅಟ್ಟಾರ ಸರ್. ಈಗ 1 ಲಕ್ಷ ರೂಪಾಯಿ ಹಾಕಿ ಇನ್ನೂ ಭಾಳ ಆಗಿಲ್ಲ ರೀ. ಈಗ ಒಂದು 15, 10, 15, 20 ವರ್ಷ ಆತು ರೀ.
ಹಾಂ
ಇಲ್ದಿರ ಕಡಿಮೆ ಆಕೈತೆ ರೀ. ಮತ್ತು ಅಮೌಂಟ್ ಬೇರೆ ಹಾಕಿದೇನ್ರಲ್ಲ ಎಲ್ಲ ನಾವು ಟೂರಿಸ್ಟ್ ಅದು ಬೇಕಂತ ಹೇಳಿ.
ಹ್ಞೂ
ಅದ್ರಗೋಸ್ಕರ ಸ್ವಲ್ಪ ರೇಟ್ ಜಂಪ್ ಆಗತ್ತೆ ರೀ.
ಹೌದಾ?
ಹಾಂ, ಅವನ್ನೆಲ್ಲ
ಫೈನಲ್ ಎಷ್ಟು ಹೇಳಿದ್ರೆ?
3.40 ಹೇಳ್ತಾರೆ, ಒಂದು 10 ಹೆಚ್ಚು ಕಡಿಮೆ.
1,10,000.
ಹಾಂ.
ಹ್ಞೂ ಹ್ಞೂ ಓಕೆ, ಲೊಕೇಶನ್ ಇಲ್ಲ ಅಂದ್ರೆ ಏನು?
ಬೆಳಗಾವಿ ತಾಲೂಕು ಬಡಾಲಂಕಲಿಗೆ ರೀ.
ಹ್ಞೂ ಹ್ಞೂ
ಜಿಲ್ಲಾನೂ ಅದ, ತಾಲೂಕು ಅದ ರೀ. ವಿಧಾನಸಭಾ ಹತ್ರದಿಂದ ಬಡಾಲಂಕಲಿ 10 ಕಿಲೋಮೀಟ್ರ್ ಐತ್ರಿ, 10 15 ಕಿಲೋ.
ಓಕೆ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಆಯ್ತು ಆಯ್ತು ಸರ್.
Thank you ಅಣ್ಣ.